ಹೋಳಿಗೆ ಜಾತ್ರೆಗೆ ಬಬಲಾದಿ ಶ್ರೀಗಳಿಗೆ ಆಹ್ವಾನ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಅಜ್ಜನವರ ಜಾತ್ರೆಗೆ ಗುರು ಹಿರಿಯರ ಸಮ್ಮುಖದಲ್ಲಿ ಬಬಲಾದಿ ಈಗಿನ ಪೀಠಾಧಿಪತಿಗಳಾದ ಶ್ರೀ ವೇದಮೂರ್ತಿ ಶ್ರೀ ಸಿದ್ದರಾಮಯ್ಯ ಅಪ್ಪಾಜಿ ಅವರಿಗೆ ಆಹ್ವಾನ ನೀಡಲಾಯಿತು. ಆಧ್ಯಾತ್ಮಿಕ ತವರೂರು ಎಂದೇ ಖ್ಯಾತಿ ಪಡೆದಿರುವ ಮರೆಗುದ್ದಿ ಗ್ರಾಮದಲ್ಲಿ 4 ಸೋಮವಾರಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ 5ನೇ ಸೋಮವಾರದಂದು ಶ್ರೀ ಗುರು ಚಕ್ರವರ್ತಿ ಶ್ರೀ ಸದಾಶಿವ ಅಜ್ಜನವರ ಜಾತ್ರೆ ಮಾಡುವುದು ಈ ಗ್ರಾಮದ ಸಂಪ್ರದಾಯವಾಗಿದೆ. ನಂತರ ಮಾಧ್ಯಮದವರ ಜೊತೆ ಜಾತ್ರೆಯ ಕುರಿತು ಗ್ರಾಮಸ್ಥರು ಮಾತನಾಡಿದರು. ವರದಿ MAHAYUDDHA NEWS, Bagalkot.
ಎಲ್ಲರಿಗೂ ನಮಸ್ಕಾರ ರೀ. ನಾವು ಮರೆಗುದ್ದಿ ಗ್ರಾಮದಲ್ಲಿ 5 ವಾರ ಕಟ್ಟುನಿಟ್ಟವಾಗಿ ಈಗ 4 ವಾರ ಮಾಡೀವ್ರಿ. ಇನ್ನು 5ನೇ ವಾರ ನಾಳೆ ಸೋಮವಾರ ದಿವಸ ಐತ್ರಿ. ಎಲ್ಲಾರು ಸುತ್ತಮುತ್ತಿನ ರೈತರು, ಸ್ವಾಮಿಗಳು ಎಲ್ಲಾ ಮಂದಿ ಬರ್ಬೇಕು. ಇವ್ರ ಇವ್ರ ಹಣದ ಎಲ್ಲಾ ಜಾತಿಯವ್ರು ಒಂದೇ ತಾಯಿ ಮಕ್ಕಳಿಗೆ ಹುಟ್ಟಿ ನಾವು ಒಟ್ಟರು ಕೂಡಿ ಇದನ್ನ ಬಯಸಿ ಎಲ್ಲಾರು ಕೂಡಿ ಚೆನ್ನಾಗಿ ಮಾಡು. ಮತ್ತ ನಾಲ್ಕು ಮಂದಿ ಸ್ವಾಮಿಗಳು ಬರ್ತಾರೆ, ನಮ್ಮಲ್ಲಿ ಅವ್ರು ರೀ, ಬಬಲಾದಿ ಅಪ್ಪಾರು ಬರ್ತಾರ್ರಿ. ಒಟ್ರು ಕೂಡಿ ನಾವು ನೀವು ಕೂಡಿಸಿ ನಿಗುತನ ಚೆನ್ನಾಗಿ ಮಾಡ್ಕೊತ ಹೋಗೋಣ್ರಿ. ನಮಸ್ಕಾರ.
ಗುರು ಚಕ್ರವರ್ತಿ ಸದಾಶಿವ ಮೂಲ ಮಹಾಸಂಸ್ಥಾನ ಮಠ ಹಳೆ ಬಬಲಾದಿ. ನಾವು ಜಮಖಂಡಿ ತಾಲೂಕು ಮರೆಗುದ್ದಿ ಗ್ರಾಮದಿಂದ ಮಾತನಾಡೋದು. ಇವತ್ತಿನ ದಿವಸ ನಾವು ಸುಮಾರು 5ನೇ ವರ್ಷದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡಿ ಪ್ರತಿ ವರ್ಷ ಬಬಲಾದಿ ಅಜ್ಜನವರ 5 ವಾರಗಳಿಗೆ ವಿಶೇಷವಾಗಿ 4 ಕ್ವಿಂಟಲ್ ಹೋಳಿಗೆಯನ್ನು ಮಾಡಿ ಶ್ರೀ ದೇವರಿಗೆ ಅರ್ಪಣೆ ಮಾಡಿ ಇವತ್ತಿನ ದಿವಸ 5ನೇ ವರ್ಷದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜಮಖಂಡಿ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳು ಭಕ್ತರು ಸೇರಿಕೊಂಡು ಎಲ್ಲರೂ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ನಮಗೆ ಮಾಡೋದ್ರಿಂದ ಮಳೆ ಬೆಳೆ ಗ್ರಾಮ ಚೆನ್ನಾಗಿದೆ ಎಂದು ನಾವು ಹೇಳಕ್ಕೆ ಬಯಸ್ತಿದ್ದೇವೆ.
ನಮ್ಮ ಹೆಸರು?
ಶಿವನಗೌಡ ಪಾಟೀಲ್.
ಪ್ರತಿ ಸಲದಂತೆ ಈ ವರ್ಷವಾದರೂ ಸದಾಶಿವಪ್ಪನ ಜಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದಲ್ಲಿ ಸದಾಶಿವಪ್ಪನ ಜಾತ್ರೆಯನ್ನು ಸೋಮವಾರ 4 ಸೋಮವಾರ ವಾರನ್ನು ನಾವು ಹಿಡಿದಿರ್ತೇವೆ. 5ನೇ ವಾರ ನಾವು ಕಾರ್ಯಕ್ರಮನ ಹೋಳಿಗೆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಾವು ಹೋಳಿಗೆಯನ್ನು ಮಾಡ್ತಾ ಇದ್ದೇವೆ. ಆದರೆ ಈ ವರ್ಷ ನಮ್ಮ ಭೀಮಪ್ಪ ಔಟಿಯವರು ಈ ವರ್ಷದ ಅನ್ನದ ಹೋಳಿಗೆ 4 ಕ್ವಿಂಟಲ್ ಬ್ಯಾಳಿ ಹೋಳಿಗೆಯನ್ನು ಆಗಲಿ ಅಥವಾ ಇನ್ನುಳಿದ ಎಲ್ಲ ಖರ್ಚವನ್ನು ನಮ್ಮ ಔಟಿಯವರು ಕೊಡ್ತಾರೆ. ಎಲ್ಲ ನಮ್ಮ ಮರೆಗುದ್ದಿಯ ಹೆಣ್ಣು ಮಕ್ಕಳು ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಕೂಡ ಊರೆಲ್ಲ ಬಂದು ಹೋಳಿಗೆಯನ್ನು ಮಾಡಿ ಕೊಡ್ತಾರೆ ಎಂದು ಹೇಳಿ ನಾನು ಮಲ್ಲಪ್ಪ ರಾಮಪ್ಪ ಅಥಣಿ, ಮರೆಗುದ್ದಿ ಗ್ರಾಮ ಪಂಚಾಯತಿಯ ಮೆಂಬರರು ಮತ್ತ ಭೀಮಪ್ಪ ಔಟಿಯವರು ಈ ಕಾರ್ಯಕ್ರಮದ ಎಲ್ಲ ಅಡಿಗೆ ವಿಸ್ತಾರ ಅಡಿಗೆ ಖರ್ಚನ್ನು ಎಲ್ಲ ತಾವು ಕೊಡ್ತಾರೆ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ.